ನಾರಾಯಣ ಗುರುಗಳು ಈಳುವ ಸಮಾಜದಲ್ಲಿ ಕೇರಳದಲ್ಲಿ ಜನಿಸಿದ್ರು ಕೂಡ ಅವರು ಯಾವುದೇ ಜಾತಿ ಧರ್ಮಕ್ಕೆ ಸೇರಿದವರಲ್ಲ, ಯಾವ ಪ್ರದೇಶಕ್ಕೂ ಸೇರಿದವರಲ್ಲ. ಇಡೀ ಸಮಾಜದ ಆಸ್ತಿ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಅಮೀನ್ ಮಟ್ಟೂರವರು ಹೇಳಿದ್ದಾರೆ, ಹೋರಾಟ ಯಾವ ರೀತಿ ಅವರು ಮಾಡಿದ್ರು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಸಮಾಜದಲ್ಲಿ ನಮ್ಮಲ್ಲಿ ಜಾತಿ ವ್ಯವಸ್ಥೆ ಇದೆ, ಮೂಢನಂಬಿಕೆಗಳಿದ್ದಾವೆ, ಅಂಧಶ್ರದ್ಧೆಗಳಿದ್ದಾವೆ. ಇವನ್ನೆಲ್ಲ ಅದಕ್ಕಿಂತ ಬಹಳ ಮುಖ್ಯವಾಗಿ ನಮ್ಮ ಇತಿಹಾಸದ ಸಾಮಾಜಿಕ ವ್ಯವಸ್ಥೆಯ ಪರಿಣಾಮವಾಗಿ ಇವತ್ತು ಸಮಾಜದಲ್ಲಿ ನಾರಾಯಣ ಗುರು ಅವರು ಬದುಕಿದ್ದಂಥ ಕಾಲದಲ್ಲಿ ಭಾಳಷ್ಟು ಅನಕ್ಷರತೆ ಇತ್ತು. ಇವತ್ತು ಸುಧಾರಣೆ ಆಗಿದೆ. ಇನ್ನೂ ಅನಕ್ಷರಸ್ಥರಿದ್ದಾರೆ, ಅಕ್ಷರಸ್ಥರಿದ್ದಾರೆ. ಈ ಬದಲಾವಣೆ ಹೋಗಬೇಕು, ಎಲ್ಲರೂ ಕೂಡ ಅಕ್ಷರಸ್ಥರಾಗಬೇಕು. ಯಾಕಂತಂದರೆ ನಾರಾಯಣ ಗುರು ಅವರು ಹೇಳದಂತೆ ವಿದ್ಯೆಯಿಂದ ಸ್ವತಂತ್ರರಾಗಿರಿ, ವಿದ್ಯೆಯಿಂದ ಸ್ವತಂತ್ರರಾಗಿರಿ ಅಂತಕ್ಕಂಥ ಮಾತುಗಳನ್ನು ನಾರಾಯಣ ಗುರುಗಳು ಹೇಳಿದ್ದಾರೆ. ಅಂದರೆ ಇವತ್ತು ಜಾತಿ ವ್ಯವಸ್ಥೆಯ ಕಾರಣಕ್ಕೋಸ್ಕರ ಸಮಾಜದಲ್ಲಿ ಮೇಲು ಕೀಳು ಅಂತಕ್ಕಂಥದ್ದು ಬೆಳೆದು ಬಂದಿದೆ, ಅಸಮಾನತೆ ಬೆಳೆದು ಬಂದಿದೆ. ಆರ್ಥಿಕವಾಗಿ ಸಾಮಾಜಿಕವಾಗಿ ನಾವೆಲ್ಲ ಹಿಂದುಳಿದಿರಲಿಕ್ಕೆ ಕಾರಣ ಜಾತಿ ವ್ಯವಸ್ಥೆ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಅಸಮಾನತೆ ಸಮಾಜದಲ್ಲಿ ಇದ್ದರೆ, ಇನ್ನೂ ಉಳ್ಕೊಂಡಿದ್ರೆ ಜಾತಿ ವ್ಯವಸ್ಥೆಯ ಕಾರಣಕ್ಕೆ. ಜಾತಿ ವ್ಯವಸ್ಥೆ ಯಾಕೆ ನಮ್ಮಲ್ಲಿ ಬಹಳ ಆಳವಾಗಿ ಬೇರೂರಿದೆ ಅಂತಂದರೆ, ನಮ್ಮ ಜಾತಿ ವ್ಯವಸ್ಥೆಗೆ ಚಲನೆ ಇಲ್ಲ. ಯಾವ ವ್ಯವಸ್ಥೆಗೆ ಚಲನೆ ಇರೋದಿಲ್ಲ, ಜಡತ್ವ ಇರ್ತದೆ. ಅಂಥ ವ್ಯವಸ್ಥೆಯಲ್ಲಿ, ಸಾಮಾಜಿಕ ವ್ಯವಸ್ಥೆಯಲ್ಲಿ ಆರ್ಥಿಕ ಸಾಮಾಜಿಕ ಚಟುವಟಿಕೆಗಳು ಇರಲಿಕ್ಕೆ ಸಾಧ್ಯ ಇಲ್ಲ, ಆ ಬೆಳವಣಿಗೆಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಮ್ಮ ಜಡತ್ವ ಇರ್ತಕ್ಕಂಥ ನಮ್ಮ ಸಮಾಜ, ಜಾತಿ ವ್ಯವಸ್ಥೆ, ಚಲನೆ ಇಲ್ಲದೆ ಇರ್ತಕ್ಕಂಥದ್ದು. ಈ ಚಲನೆ ಸಿಗಬೇಕಾದ್ರೆ ಏನಪ್ಪ ಮಾಡಬೇಕು? ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡಬೇಕು. ಸಮಾಜದಲ್ಲಿ ಬಡವರಿದ್ದಾರೆ, ಸಮಾಜದಲ್ಲಿ ಬಡವರಿದ್ದಾರೆ, ಎಲ್ಲ ಜಾತಿಲೂ ಇದ್ದಾರೆ, ಎಲ್ಲ ಧರ್ಮದಲ್ಲೂ ಕೂಡ ಇದ್ದಾರೆ ಬಡವರು. ಈ ಬಡವರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಕೊಡದೆ ಹೋದರೆ ನಮ್ಮ ಸಾಮಾಜಿಕ ವ್ಯವಸ್ಥೆಗೆ ಚಲನೆ ಹೆಂಗೆ ಸಿಗ್ತದೆ? ಆರ್ಥಿಕ ವ್ಯವಸ್ಥೆಗೆ ಚಲನೆ ಹೆಂಗೆ ಸಿಗ್ತದೆ? ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ನಾರಾಯಣ ಗುರುಗಳು ಹೇಳಿದ್ರು, ನೀವು ವಿದ್ಯಾವಂತರಾಗಿ ಎಲ್ಲಿ ನಿಮ್ಮನ್ನು ದೇವಸ್ಥಾನಕ್ಕೆ ಬಿಡಲ್ಲ, ಆ ದೇವಸ್ಥಾನಗಳು ನಿಮ್ಮಲ್ಲಿಗೆ ತಗೊಬರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ ಅಂತ. ಈಗ ನಿಮ್ಮ ಪ್ರವೇಶಕ್ಕೆ, ದೇವಸ್ಥಾನ ಪ್ರವೇಶ ಮಾಡೋಕ್ಕೆ ಕೇರಳದಲ್ಲಿ ಭಾಳ ಇತ್ತು ಈ ಅಸಮಾನತೆ ಇದೆಯಲ್ಲ, ಶೂದ್ರ ವ್ಯವಸ್ಥೆಯನ್ನು ಭಾಳ ತುಚ್ಛವಾಗಿ ಕಾಣ್ತಕ್ಕಂಥ ಪರಿಸ್ಥಿತಿ ಇತ್ತು ಕೇರಳದಲ್ಲಿ. ನಾರಾಯಣ ಗುರು ಅವರು ಬದುಕಿದ್ದಂಥ ಕಾಲದಲ್ಲಿ ಭಾಳ ತುಚ್ಛವಾಗಿದ್ದಂಥ ಕಾಲದಲ್ಲಿ ಇತ್ತು. ಅಂಥ ಪರಿಸ್ಥಿತಿನಲ್ಲಿ ನಾರಾಯಣ ಗುರುಗಳು ಸಂಘರ್ಷ ಮಾಡೋಕ್ಕೆ ಹೋಗಲಿಲ್ಲ. ಯಾರು ಪ್ರವೇಶ ಕೊಡಬಾರದು ಅಂತ ಇದ್ದಾರೆ ಅವ್ರ ಜೊತೆ ಸಂಘರ್ಷಕ್ಕೂ ಇಳಿಲಿಲ್ಲ. ಅದ್ರ ಬದಲಾಗಿ ಏನು ಮಾಡಿದ್ರು, ದೇವಸ್ಥಾನಗಳು ನಿಮ್ಮಲ್ಲಿಗೆ ತಂದು ಕೊಡ್ತೀನಪ್ಪ, ನೀವು ಯಾವ ದೇವಸ್ಥಾನಗಳಿಗೆ ಪ್ರವೇಶ ಬೇಡ ಅಂತ ಹೇಳ್ತಾರೆ ಆ ದೇವಸ್ಥಾನಗಳಿಗೆ ಹೋಗಬೇಡಿ ನೀವು. ನಿಮಗೆ ಭಾಳ ಸುಲಭವಾದಂಥ ದಾರಿ ಹುಡುಕಿದ್ರು. ಪರ್ಯಾಯವಾದಂಥ ವ್ಯವಸ್ಥೆ ಇದೆಯಲ್ಲ, ಇದನ್ನು ಹುಡುಕಿದ್ದು ನಾರಾಯಣ ಗುರುಗಳು ಅಂತಕ್ಕಂಥದ್ದನ್ನು. ಅದಕ್ಕೋಸ್ಕರನೇ ಅವರು ಮೊದಲನೇ ದೇವಸ್ಥಾನ ಕಟ್ಟಿದ್ದು 1888ನೇ ಇಸ್ವಿನಲ್ಲಿ, 1888ನೇ ಇಸ್ವಿ. ಅಲ್ಲಿಂದ ಈಚೆಗೆ 150ಕ್ಕೂ ಹೆಚ್ಚು ದೇವಸ್ಥಾನಗಳನ್ನು ಕಟ್ಟಿದ್ರು. 150ಕ್ಕೂ ಹೆಚ್ಚು ದೇವಸ್ಥಾನಗಳು. ಶೂದ್ರರು ನೀವೇ ಪೂಜಾರಿಗಳಾಗಿ, ಏನು ದೇವ್ರು ಬೇಡ ಅಂತನಾ? ಮೇಲ್ಜಾತಿಯಿಂದಲೇ ಬಂದವರು ಪೂಜಾರಿಗಳಾಗಬೇಕು ಅಂತ ಹೇಳ್ತಾನೆ ದೇವರು? ಕೆಳಜಾತಿಯವರು ಕೂಡ ಪೂಜಾರಿಗಳಾಗಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಅವರು ಯಾರು ಪೂಜಾರಿಗಳಾಗ್ತಾರೆ ಅವ್ರಿಗೆ ತರಬೇತಿನೂ ಕೂಡ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಈಗ ನಿಮ್ಮ ದೇವರಿದ್ದಾನಲ್ಲ, ಈಶ್ವರ ನಮ್ಮ ಮನೆ ದೇವರು ಅಂತ ಇಟ್ಕೊಳ್ಳೋಣ. ನಿಮ್ಮ ಮನೆ ನೀವೇ ದೇವಸ್ಥಾನ ಕಟ್ಕೊಂಡು ನೀವೇ ಪೂಜೆ ಮಾಡಿ. ಈಗ ಮೇಲ್ಜಾತಿಯವರ ದೇವರು ಅನ್ನೋದಕ್ಕೆ ಬದಲು ನಮ್ಮ ದೇವರು, ನಮ್ಮ ಈಶ್ವರ ಅಂತ ಹೇಳ್ಕೊಳ್ಳಿ. ಇದನ್ನು ನಾರಾಯಣ ಗುರುಗಳು ಭಾಳ ವ್ಯವಸ್ಥಿತವಾಗಿ ಕರಾವಳಿ ಪ್ರದೇಶದಲ್ಲಿ ಮಾಡಿದ್ರು ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹೇಳಿದ್ರು, ಒಂದು ಜಾತಿ, ಒಂದು ಮತ, ಒಂದು ದೇವರು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು. ಒಂದೇ ಜಾತಿ ಇರ್ತಕ್ಕಂಥದ್ದು, ಒಂದೇ ದೇವರು ಇರ್ತಕ್ಕಂಥದ್ದು, ಒಂದು ಧರ್ಮ ಇರ್ತಕ್ಕಂಥದ್ದು. ಅದರಿಂದ ನಾವು ಅನೇಕ ರೀತಿಯಲ್ಲಿ ಅನೇಕ ದೇವರುಗಳಿದ್ದಾವೆ, ಅನೇಕ ಜಾತಿಗಳಿದ್ದಾವೆ, ಅನೇಕ ಇವನ್ನೆಲ್ಲ ಮಾಡಬಾರದು. ಎಲ್ಲ ಮನುಷ್ಯರು ಅಂತಂದರೆ ಒಂದೇ ಜಾತಿ ಅಲ್ವಾ? ನಮ್ಮಲ್ಲಿ ವ್ಯತ್ಯಾಸ ಇದೆಯಾ? ಮೇಲ್ಜಾತಿ, ಕೆಳಜಾತಿ ಇವೆಲ್ಲ ನಾವು ಮಾಡ್ಕೊಂಡಿರೋದು, ನಮ್ಮ ಸ್ವಾರ್ಥಕ್ಕೋಸ್ಕರ ಮಾಡ್ಕೊಂಡಿರ್ತಕ್ಕಂಥದ್ದು. ಅದಕ್ಕೆ ಈ ಜಾತಿ ವ್ಯವಸ್ಥೆಗೆ ಚಲನೆ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ನಾನು ಮುಖ್ಯಮಂತ್ರಿ ಆದ ಮೇಲೆ ಅನೇಕ ಕಾರ್ಯಕ್ರಮಗಳನ್ನು ಎಲ್ಲ ಸಮಾಜದಲ್ಲಿರ್ತಕ್ಕಂಥ, ಎಲ್ಲ ಧರ್ಮದಲ್ಲಿರ್ತಕ್ಕಂಥ, ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಕಾರ್ಯಕ್ರಮಗಳನ್ನು ಕೊಡ್ತಕ್ಕಂಥ, ಸಾಮಾಜಿಕ ಆರ್ಥಿಕ ಕಾರ್ಯಕ್ರಮಗಳನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದೆ. ನಾನು 2013ರಿಂದ 18ರವರೆಗೆ ಮುಖ್ಯಮಂತ್ರಿ ಆಗಿರ್ಬೋದು, ಮತ್ತು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿರ್ಬೋದು. ಈಗ ನಾವು ಮಧು ಬಂಗಾರಪ್ಪನವರು ಹೇಳಿದ್ರು, 5 ಗ್ಯಾರಂಟಿ ಯೋಜನೆಗಳನ್ನು ಮಾಡಿದ್ದೀವಿ. ಅದು ಇಂಥ ಜಾತಿಗೆ ಕೊಡಬೇಕು ಅಂತ ಇದ್ದೀವ, ಇಂಥ ಧರ್ಮದವ್ರಿಗೆ ಕೊಡಬೇಕು ಅಂತ ಇದ್ದೀವ, ಇಂಥ ಪಕ್ಷದವ್ರಿಗೆ ಕೊಡಬೇಕು ಅಂತ ಇದ್ದೀವ? ಎಲ್ಲ ಪಕ್ಷದವರು, ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು ಕೂಡ ಪಡ್ಕೊತಾ ಇದ್ದಾರೆ. ಅದಕ್ಕೆ ಇವತ್ತಿನವರೆಗೆ ನಾವು ಬಂದು ಅಧಿಕಾರಕ್ಕೆ ಬಂದು 2 ವರ್ಷ 3 ತಿಂಗಳು ಆಯ್ತಾ ಬಂದಿದೆ. 3 ತಿಂಗಳಿಗಿಂತ ಸ್ವಲ್ಪ ಜಾಸ್ತಿ ಆಗಿದೆ. ಇಷ್ಟರಲ್ಲಿ 1 ಲಕ್ಷ ಕೋಟಿ, 1 ಲಕ್ಷ ಕೋಟಿ ರೂಪಾಯಿಗಳನ್ನು ಬಡವರಿಗೋಸ್ಕರ ಖರ್ಚು ಮಾಡಿದ್ದೀವಿ. ಅನ್ನಭಾಗ್ಯ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಗೃಹಜ್ಯೋತಿ ಯೋಜನೆ ಇರ್ಬೋದು, ಯುವ ನಿಧಿ ಇರ್ಬೋದು. ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಆರ್ಥಿಕವಾಗಿ ಶಕ್ತಿಯನ್ನು ಕೊಡ್ತಕ್ಕಂಥ, ಸಾಮಾಜಿಕವಾಗಿ ಶಕ್ತಿಯನ್ನು ಕೊಡ್ತಕ್ಕಂಥ, ಶೈಕ್ಷಣಿಕವಾಗಿ ಶಕ್ತಿಯನ್ನು ಕೊಡ್ತಕ್ಕಂಥ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ರು. ಏನಪ್ಪ ಅಂತಂದರೆ, ನಮಗೆ ಸಿಕ್ಕಿರ್ತಕ್ಕಂಥ ಸ್ವಾತಂತ್ರ್ಯ ಯಶಸ್ವಿ ಆಗಬೇಕಾದ್ರೆ ಯಶಸ್ವಿ ಆಗಬೇಕಾದ್ರೆ ನಾವು ಯಾರಿಗೆ ಶಕ್ತಿ ಇಲ್ಲ, ಆರ್ಥಿಕವಾಗಿ ಶಕ್ತಿ ಇಲ್ಲ, ಸಾಮಾಜಿಕವಾಗಿ ಶಕ್ತಿ ಇಲ್ಲ, ಅವರನ್ನು ಶಕ್ತಿಯುತರನ್ನಾಗಿ ಮಾಡ್ತಕ್ಕಂಥದ್ದೇ ನಾವು ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ, ಯಶಸ್ವಿ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರು. ಈಗ ಬಸವಣ್ಣನ ಕಾಲದಲ್ಲಿ, ಬುದ್ಧನ ಕಾಲದಿಂದ ಜಾತಿ ಹೋಗ್ಬೇಕು ಅಂತ ಹೇಳ್ತಾರಲ್ಲ, ವರ್ಗ ಹೋಗ್ಬೇಕು ಅಂತ ಹೇಳ್ತಾರಲ್ಲ, ಜಾತಿ ಹೋಗಿದೆಯಾ? ವರ್ಗ ಹೋಗಿದೆಯಾ? ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಿದೆಯಾ? ಇಲ್ಲ. ನಮ್ಮ ಸಂವಿಧಾನದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ಕೊಂಡಿದ್ದೀವಿ. 1950 ಜನವರಿ 26ನೇ ತಾರೀಕು ಸಂವಿಧಾನ ಬಂತು. ಆ ಸಂವಿಧಾನ ಬಂದರೂ ಕೂಡ ಇನ್ನೂ ಎಲ್ರಿಗೂ ಸಮಾನ ಅವಕಾಶಗಳು ಸಿಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ. ಈ ಸಂವಿಧಾನ ಅದಕ್ಕೋಸ್ಕರನೇ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು, ಅರ್ಥ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಸಂವಿಧಾನದ ಪೀಠಿಕೆಯನ್ನು ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಕೂಡ ಓದಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದು ನಾನು ಮಾಡ್ತಾ ಇರ್ತಕ್ಕಂಥದ್ದು ಕರ್ತವ್ಯ. ಒಂದು ಸರ್ಕಾರ ಮಾಡಬೇಕಾಗಿರ್ತಕ್ಕಂಥ ಕೆಲಸವನ್ನು ನಾನು ಕರ್ತವ್ಯವಾಗಿ, ನಮ್ಮ ಸರ್ಕಾರ ಕರ್ತವ್ಯವಾಗಿ ಮಾಡ್ತಾ ಇದ್ದೀವಿ ಹೊರತು ಬಡವ್ರಿಗೋಸ್ಕರ ಅಲ್ಲ, ಅಥವಾ ಹಿಂದುಳಿದವ್ರಿಗೋಸ್ಕರ ಅಲ್ಲ, ಅಲ್ಪಸಂಖ್ಯಾತರಿಗೋಸ್ಕರ ಅಲ್ಲ, ದಲಿತರಿಗೋಸ್ಕರ ಅಲ್ಲ ಅಂತಕ್ಕಂಥದ್ದನ್ನು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಅಲ್ವಾ? ಈಗ ಎಲ್ಲ ಜಾತಿ ಹೋಗ್ಬೇಕಾದ್ರೆ ಸುಮ್ಮನೆ ಹೋಗುತ್ತಾ? ಬಸವಣ್ಣ ಹೇಳಿದ್ರು, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು. ಹೋಗಿದೆ ಜಾತಿ. ಈ ವಚನ ಹೇಳ್ತಾ ಹೇಳ್ತಾ ಜಾತಿ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ನೀ ಯಾವ ಜಾತಿಯವನಪ್ಪ ಅಂತ ಕೇಳ್ತೀವಿ, ನೀ ಯಾವ ಮತಕ್ಕೆ ಸೇರಿದ್ದೀಯ ಅಂತ ಕೇಳ್ತೀವಿ, ನಿನ್ನ ಮನೆ ದೇವ್ರು ಯಾವುದು ಅಂತ ಕೇಳ್ತೀವಿ, ನಿನ್ನ ಕುಲ ಯಾವುದು ಅಂತ ಕೇಳ್ತೀವಿ. ಇವೆಲ್ಲ ಹೋಗ್ಬೇಕಲ್ಲ. ಇದು ಹೋಗ್ಬೇಕಾದ್ರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಸ್ವಾವಲಂಬಿಗಳಾದಾಗ ಮಾತ್ರ ಸಾಧ್ಯ. ಅದಕ್ಕೋಸ್ಕರ ವಿದ್ಯೆಯನ್ನು ಕಲೀಲೇಬೇಕು. ಯಾವ ಕಾರಣಕ್ಕೂ ಕೂಡ ನಿಮ್ಮ ಕಸುಬು ಏನಾರ ಇರಲಿ, ಆ ಕಸುಬುಗಳಲ್ಲೇ ನೇತಾಕೊಂಡಿರ್ಬೇಕು ಅಂತ ಏನಿಲ್ಲ, ಅಪ್ಪ ಹಾಕದ ಆಲದ ಮರದಲ್ಲೇ ಇರಬೇಕು ಅಂತೇನಿಲ್ಲ. ನೀವು ಡಾಕ್ಟರ್ಗಳಾಗಬೇಕು, ನೀವು ಇಂಜಿನಿಯರ್ಗಳಾಗಬೇಕು, ನೀವು ಪ್ರೊಫೆಸರ್ಗಳಾಗಬೇಕು, ನೀವು ರಾಜಕಾರಣಿಗಳಾಗಬೇಕು, ನೀವು ವಿಜ್ಞಾನಿಗಳಾಗಬೇಕು, ಯಾಕೆ ಆಗಬಾರ್ದು? ಮತ್ತು ವಿಜ್ಞಾನಿಗಳಾಗೋದು, ಡಾಕ್ಟ್ರುಗಳಾಗೋದು, ಇಂಜಿನಿಯರ್ಗಳಾಗೋದು ಯಾರ್ದೋ ಕೆಲವರು ಸೊತ್ತಲ್ಲ, ಎಲ್ಲರಿಗೂ ಸಾಮರ್ಥ್ಯ ಇದೆ. ಈಗ ನಾನು ಮುಖ್ಯಮಂತ್ರಿ ಆಗಬೇಕು, ಮುಖ್ಯಮಂತ್ರಿ ನಾನು ಹುಟ್ಟಿರೋದು ಕುರುಬರ ಜಾತಿನಲ್ಲಿ, ಮುಖ್ಯಮಂತ್ರಿ ಆಗಿಲ್ವ ಈಗ? ನಿಮ್ಮಲ್ಲಿ ಹೈಕೋರ್ಟ್ ಜಡ್ಜ್ ಆಗಿದ್ರಲ್ಲ ಯಾರು, ದತ್ತು ಅವರು ಯಾವ ಜಾತಿಯಲ್ಲಿ ಹುಟ್ಟಿದ್ದು? ಈಡಿಗರ ಜಾತಿಯಲ್ಲಿ ಹುಟ್ಟಿದ್ದಲ್ಲ. ಅಂಬೇಡ್ಕರ್ ಯಾವ ಜಾತಿಯಲ್ಲಿ ಹುಟ್ಟಿದ್ದು? ದಲಿತರ ಜಾತಿಯಲ್ಲಿ ಹುಟ್ಟಿದ್ದಲ್ವಾ? ರಾಮಾಯಣ ಬರೆದಂಥ ವಾಲ್ಮೀಕಿ ಯಾವ ಜಾತಿಯಲ್ಲಿ ಹುಟ್ಟಿದ್ದು? ವಾಲ್ಮೀಕಿ ಜಾತಿಯಲ್ಲ. ಮಹಾಭಾರತ ಬರೆದಂಥ ಜಾತಿ ಹುಟ್ಟಿದ್ದು ಯಾವ ಜಾತಿನಲ್ಲಿ? ಅವನು ಬ್ಯಾಕ್ವರ್ಡ್ ಅಲ್ಲ. ಅದರಿಂದ ಹುಟ್ಟಿನಿಂದಲೇ ಎಲ್ಲವೂ ನಿರ್ಧಾರ ಆಗಕ್ಕೆ ಸಾಧ್ಯ ಆಗೋದಿಲ್ಲ. ನಾವು ಹೇಗೆ ಅವಕಾಶಗಳು ಸಿಗ್ತವೆ, ಅವಕಾಶಗಳಿಂದ ನಾವು ಹೇಗೆ ಅದನ್ನು ಉಪಯೋಗಿಸ್ಕೊತೀವಿ ಅವಕಾಶಗಳನ್ನು, ಅದರ ಮೇಲೆ ನಿರ್ಧಾರ ಆಗುತ್ತೆ ಅಲ್ವಾ? ಅದರಿಂದ ಈಗ ಜಾಲಪ್ಪನವರು ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡಿದ್ರು. ಅವತ್ತು ಯೋಚನೆ ಮಾಡದೆ ಹೋಗಿದ್ದಾರೆ ಜಾಲಪ್ಪನವರು, ಇಷ್ಟೊಂದು ದೊಡ್ಡ ಸಂಸ್ಥೆಯಾಗಿ ಬೆಳೀಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ, ಉಪಯೋಗಿಸ್ಕೊಂಡ್ರು. ರಾಮಕೃಷ್ಣ ಹೆಗ್ಡೆ ಅವರು ಮುಖ್ಯಮಂತ್ರಿ ಆಗಿದ್ದರು, ನಾನು ಮಂತ್ರಿಯಾಗಿದ್ದೆ, ನಾನು ಒಬ್ಬ ಟ್ರಸ್ಟಿಯಾಗಿದ್ದೆ. ಜಾಲಪ್ಪನವ್ರ ಕಾಲೇಜಿನಲ್ಲಿ ನಾನು ಒಬ್ಬ ಟ್ರಸ್ಟಿಯಾಗಿದ್ದೆ, ಸಂಸ್ಥಾಪಕ ಟ್ರಸ್ಟಿ ನಾನು. ಈಗಿಲ್ಲ ಬಿಡಿ, ಮೊದಲು ಇದ್ದಾಗ ನಾನು ಸಂಸ್ಥಾಪಕ ಟ್ರಸ್ಟಿಯಾಗಿದ್ದೆ. ಜಾಲ ಈಗ ಹೇಳಿದ್ರು, ಬಂಗಾರಪ್ಪನವ್ರ ಕಾಲದಲ್ಲಿ ತಿಮ್ಮೇಗೌಡರಿಗೆ ಇಂಜಿನಿಯರಿಂಗ್ ಕಾಲೇಜ್ ಕೊಡ್ತೀವಿ ಅಂತ ಹೇಳಿದ್ರು, ಮಾಡಲಿಲ್ಲ ಅಂತ. ಈಗಲೂ ನೀವು ಮಾಡ್ತೀವಿ ಅಂತಂದರೆ ಮೆಡಿಕಲ್ ಕಾಲೇಜು ಕೊಡೋಣ, ಇಂಜಿನಿಯರಿಂಗ್ ಕಾಲೇಜು ಕೊಡೋಣ, ಬೇರೆ ಸಂಸ್ಥೆಗಳನ್ನು ಕೊಡೋಣ. ಮಧು ಬಂಗಾರಪ್ಪನವರೇ ಎಜುಕೇಷನ್ ಮಿನಿಸ್ಟ್ರ್ ಇದ್ದಾರೆ, ಉನ್ನತ ಶಿಕ್ಷಣ ಸಚಿವರು ಸುಧಾಕರ್ ಇದ್ದಾರೆ, ಹೇಳ್ಕೊಡ್ಸೋಣ. ಮಾಡಲೇಬೇಕು ಅಂತಿಲ್ಲ, ಸರ್ಕಾರ ಮಾಡ್ತಾ ಇದೆ. ಈಗ ಸರ್ಕಾರ ಎಲ್ಲರಿಗೂ ಉಚಿತವಾದಂಥ ಶಿಕ್ಷಣ, ಕಡ್ಡಾಯವಾದಂಥ ಶಿಕ್ಷಣ, ಇದನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದನ್ನು ಯಾವ ಕಾರಣಕ್ಕೂ ಕೂಡ ನಿಮ್ಮ ಕಸುಬುಗಳು ಏನಾರ ಇರಲಿ, ನೀವು ಏನೇ ಬಿಸ್ನೆಸ್ ಏನೇ ಮಾಡ್ತಾ ಇರಲಿ, ನೀವು ಯಾವುದೇ ವೃತ್ತಿ ಮಾಡ್ತಾ ಇರಲಿ, ಆದರೆ ನಿಮ್ಮ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥದ್ದನ್ನು ಮರೆಯಕ್ಕೂಡುದು, ಯಾವ ಕಾರಣಕ್ಕೂ ಕೂಡ ಮರೆಯಕ್ಕೂಡುದು. ವಿದ್ಯೆ ಇಲ್ಲದೆ ಹೋದರೆ ಈಗ ನಾನು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಯ್ತಿತ್ತ? ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಯ್ತಿತ್ತ? ದೇವರಾಜ ಅರಸರವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗ್ತಿತ್ತ? ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗ್ತಿತ್ತ? ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗ್ತಿತ್ತ? ದೇವೇಗೌಡರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಆಗ್ತಿತ್ತ? ವಿದ್ಯೆ, ಅದಕ್ಕೆ ವಿದ್ಯೆ ಕಲಿತಕ್ಕಂಥ ಕೆಲಸವನ್ನು ಮಾಡಲೇಬೇಕು. ಇದನ್ನು ನಾರಾಯಣ ಗುರುಗಳು ಬಹಳ ಒತ್ತಿ ಒತ್ತಿ ಹೇಳಿದ್ದಾರೆ. ವಿದ್ಯೆಯಿಂದ ಸ್ವತಂತ್ರರಾಗಿ, ವಿದ್ಯೆಯಿಂದ ಸ್ವತಂತ್ರರಾಗಿ. ನಿಮಗೆ ಸ್ವಾವಲಂಬನೆ ಬರಬೇಕು, ಸ್ವಾಭಿಮಾನ ಬರಬೇಕಾದ್ರೆ ವಿದ್ಯೆ ಕಲೀಲೇಬೇಕು. ನೀವು ಸ್ವತಂತ್ರವಾಗಿ ಬದುಕಬೇಕಾದ್ರೆ ವಿದ್ಯೆ ಕಲೀಲೇಬೇಕು. ನೀವು ಮನುಷ್ಯರಾಗಿ ಬದುಕಬೇಕಾದ್ರೆ ವಿದ್ಯೆ ಕಲೀಲೇಬೇಕು. ಅದಕ್ಕೋಸ್ಕರ ಈಗ ಜಯಂತ್ಯೋತ್ಸವಗಳನ್ನು ಯಾಕೆ ಮಾಡ್ತಾ ಇದ್ದೀವಿ? ಬೇರೆ ಬೇರೆಯವರು ಈ ಸಾಧಕರ, ಸಮಾಜ ಸುಧಾರಕರ ಹೆಸರಿನಲ್ಲಿ ಜಾತಿ ಮಾಡ್ತಾ ಇದ್ದೀವಿ ಅಂದರೆ ಅವರು ಆ ಜಾತಿಗೆ ಸೀಮಿತ ಆಗಬಾರದು. ಸರ್ಕಾರ ಮಾಡೋದ್ರಿಂದ ಸರ್ವತ್ರ ಅವರು ಇಡೀ ಸಮಾಜದ ಸ್ವತ್ತು ಅಂತಕ್ಕಂಥದ್ದು ಗೊತ್ತಾಗಬೇಕು. ಅದಕ್ಕೋಸ್ಕರನೇ ಸರ್ಕಾರ ಮಾಡ್ತಕ್ಕಂಥದ್ದು. ನಾನು ಅನೇಕ ಜಯಂತಿಗಳನ್ನು ಮಾಡಿದೆ. ಸುಮಾರು ಈಗ 31 ಜಯಂತಿಗಳನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಒಂದು 15 ಜಯಂತಿಗಳನ್ನು ನಾನೇ ಮಾಡಿದ್ದು. ನಾರಾಯಣ ಗುರು ಜಯಂತ್ಯೋತ್ಸವವನ್ನು ನಾನೇ ಮಾಡಿದ್ದು 2016ನೇ ಇಸ್ವಿನಲ್ಲಿ, 2016. ಆ? ಆ? ಏನ್ ಘೋಷಣೆ ಆಗ್ಬೇಕಯ್ಯ? ಆ? ಮಾಡ್ಕೊಳ್ಳೋಣ ಬಿಡು. ಸಮುದಾಯ ಭವನ ಮಾಡೋದ್ರಿಂದ ಕೇಳಪ್ಪ, ಇಲ್ಲಿ ಕೂತ್ಕಳೆ. ಸುಮ್ಮನೆ ನೀನೇನು ಸಮುದಾಯ ಭವನ ಮಾಡ್ಬಿಟ್ಟ ತಕ್ಷಣ ಉದ್ಧಾರ ಆಗ್ಬಿಟ್ಟಾರ. ನಿಮ್ಮ ಮಗನ ವಿದ್ಯಾವಂತರು ಮಾಡಯ್ಯ ಮೊದಲು. ಏನು ಓದ್ತಾ ಜಾಗ ಕೊಡೋಣ, ಸಮುದಾಯ ಭವನ ಮಾಡ್ಕೊಳ್ಳೋಣ, ಮೊದಲು ವಿದ್ಯಾವಂತರನ್ನಾಗಿ ಮಾಡಿ. ಈಗ 5 ಗ್ಯಾರಂಟಿ ಕೊಟ್ಟಿರ್ತಕ್ಕಂಥದ್ದು ಯಾರಿಗೋಸ್ಕರ? ನಿನಗೋಸ್ಕರ ಅಲ್ವಾ? ನಿಮ್ಮ ಸಮುದಾಯಕ್ಕಲ್ವಾ?
1 ಲಕ್ಷ ಕೋಟಿ. ಈಗ ತಿಮ್ಮೇಗೌಡರು 10 ಎಕರೆ ಜಮೀನು ಕೊಡಿ ಅಂತ ಹೇಳಿದ್ದಾರೆ, 10 ಎಕರೆ 10 ಕೋಟಿ ಕೊಡಿ ಅಂತ ಹೇಳಿದ್ದಾರೆ. ಆಮೇಲೆ ಹಾಸ್ಟೆಲ್ ಮಾಡಬೇಕು, ನಾವು 30 ಕೋಟಿ ಕೊಡಿ ಅಂತ ಕೇಳಿದ್ದಾರೆ. ಆಮೇಲೆ ಜಾಗ ಕೊಡಿ, ಸಮುದಾಯ ಭವನ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ಅವೆಲ್ಲ ಬರೆದಿದ್ದೀನಿ, ಅವನ್ನೆಲ್ಲ ಅಂತಿಮಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡೋಣ, ಮಾಡಿಕೊಡ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳಿ. ಮತ್ತು ಈ ನಿಮ್ಮ ಅಭಿವೃದ್ಧಿ ನಿಗಮ ಇದೆಯಲ್ಲ, ಈಡಿಗರು ಅಥವಾ ಬಿಲ್ಲವರ ಅಭಿವೃದ್ಧಿ ನಿಗಮ ಮಾಡ್ತಕ್ಕಂಥದ್ದನ್ನು ಕೂಡ ಈಗಾಗಲೇ ಅದು 2023 ಫೆಬ್ರವರಿನಲ್ಲೇ ಘೋಷಣೆ ಆಯಿತು, ಆರ್ಡರ್ಸು ಆಯಿತು. ಆದರೆ ರಿಜಿಸ್ಟ್ರೇಷನ್ನು ಕಂಪ್ನಿ ಆ್ಯಕ್ಟ್ನಲ್ಲಿ ಆಗಲಿಲ್ಲ, ಕಂಪ್ನಿ ಆ್ಯಕ್ಟ್ನಲ್ಲಿ ಆಗಲಿಲ್ಲ. ನನಗೆ ಈಗ ಗೊತ್ತಾಗಿದೆ, ಕಂಪ್ನಿ ಆ್ಯಕ್ಟ್ನಲ್ಲಿ ರಿಜಿಸ್ಟರ್ ಮಾಡಿಸಿ 10 ಕೋಟಿ ರೂಪಾಯಿನ ದೇವರಾಜ ಅರಸು ಅಭಿವೃದ್ಧಿ ನಿಗಮದಲ್ಲಿ ಇಟ್ಟಿದ್ದಾರೆ. ಅದ್ರ ಬದಲು ಇಲ್ಲೇ ಸ್ವತಂತ್ರವಾಗಿ ಇಡ್ತಕ್ಕಂಥ ಕೆಲಸವನ್ನು ಮಾಡೋಣ, ಕಂಪ್ನಿ ಆ್ಯಕ್ಟ್ನಲ್ಲಿ ರಿಜಿಸ್ಟ್ರೇಷನ್ನು ಕೂಡ ಮಾಡಿಸೋಣ. ತಿಮ್ಮೇಗೌಡರು ಹೇಳಿದ್ರಲ್ಲ, ಆ ಜಾಗ ಸಮುದಾಯ ಭವನನೂ ಮಾಡ್ಕೊಳ್ಳೋಣ, ಜಾಗನೂ ಕೊಡೋಣ, ಹಾಸ್ಟ್ಲಿಗೂ ದುಡ್ಡು ಕೊಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಆದರೆ ಒಂದು ಮಾತ್ರ ಹೇಳ, ನೀವು ಯಾವ ಕಾರಣಕ್ಕೂ ಕೂಡ ನಿಮ್ಮ ಮಕ್ಕಳು ಅವಿದ್ಯಾವಂತರಾಗಬಾರ್ದು. ಅದೇ ನಾರಾಯಣ ಗುರುಗಳಿಗೆ ಸಲ್ಲಿಸ್ತಕ್ಕಂಥ ಗೌರವ. ಈಗ ನಾರಾಯಣ ಗುರುಗಳಿಗೆ ಯಾಕೆ ನಾವು ಗೌರವ ಸಲ್ಲಿಸ್ತೀವಿ ನೋಡಿ, ಅವರಿಗೆ ಇವತ್ತು ಪುಷ್ಪಾರ್ಚನೆ ಮಾಡಿ ಗೌರವ ಸಲ್ಲಿಸಿದ್ದೀವಿ, ಅವ್ರನ್ನ ಸ್ಮರಿಸ್ಕೊಂಡಿದ್ದೀವಿ. ಯಾಕಂತಂದರೆ ಅವರು ಹೇಳಿದಂಥ ವಿಚಾರ ಇದೆಯಲ್ಲ, ಚಿಂತನೆಗಳಿದ್ದಾವಲ್ಲ, ಆ ಚಿಂತನೆಗಳನ್ನು ನಾವು ಫಾಲೋ ಮಾಡ್ತಕ್ಕಂಥ, ಅವರು ನಡೆದಂಥ ದಾರಿನಲ್ಲಿ ನಾವು ನಡೀತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಒಬ್ಬ ನಾರಾಯಣ ಗುರು ಇಡೀ ಕೇರಳದಲ್ಲಿ ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆದರೆ ನಾವೆಲ್ಲರೂ ಕೂಡ ಸಮಾಜದಲ್ಲಿ ಬದಲಾವಣೆ ಮಾಡೋಕ್ಕೆ ಸಾಧ್ಯ ಆಗಲ್ವಾ?